Praise Lord. ಇವತ್ತಿನ ವಾಗ್ದಾನದ ವಾಕ್ಯವು ಪ್ರಸಂಗಿ 9:10. ನಿನ್ನ ಕೈಗೆ ಸಿಕ್ಕಿದ ಕೆಲಸವನ್ನೆಲ್ಲ ನಿನ್ನ ಪೂರ್ಣ ಶಕ್ತಿಯಿಂದ ಮಾಡು. ನಮ್ಮ ಜೀವನವು ಅಲ್ಪವಾದದ್ದು ಮತ್ತು ಊಹಿಸಲು ಸಾಧ್ಯವಾಗದೇ ಇರುವಂಥದ್ದು ಎಂಬುದಾಗಿ ಈ ಒಂದು ವಾಕ್ಯವು ನಮಗೆ ನೆನಪಿಸಿಕೊಡುತ್ತದೆ. ನಾಳೆ ಏನಾಗುತ್ತದೋ ನಮ್ಮಲ್ಲಿ ಯಾರಿಗೂ ಸಹ ತಿಳಿಯದು. ಹಾಗಾಗಿ ನಾವು ಆತುರತೆಯಿಂದ ಉದ್ದೇಶಪೂರ್ವಕವಾದಂಥ ಜೀವನವನ್ನು ಜೀವಿಸಬೇಕೆಂಬುದಾಗಿ ಈ ವಾಕ್ಯವು ನಮಗೆ ಕರೆಗೊಡುತ್ತದೆ. ನಮ್ಮ ಜೀವನದಲ್ಲಿ ನಮಗೆ ಸಿಗುವಂಥ ಯಾವುದೇ ಅವಕಾಶಗಳಾಗಿದ್ದರೂ ಸಹ ಅದನ್ನು ನಾವು ಗಟ್ಟಿಯಾಗಿ ಹಿಡಿದುಕೊಳ್ಳಬೇಕು, ಬಿಟ್ಟು ಬಿಡಬಾರದು ಮತ್ತು ಅವಕಾಶವನ್ನು ಪೂರೈಸಲು ನಾವು ಪೂರ್ಣ ಮನಸ್ಸಿನಿಂದ ಕೆಲಸ ಮಾಡುವವರಾಗಬೇಕು. ಅನೇಕ ಸತಿ ನಾವು ನಂತರ ಮಾಡೋಣ, ಸರಿಯಾದಂಥ ಸಮಯಕ್ಕಾಗಿ ಕಾಯ್ತಾ ಇದ್ದೇನೆ, ಇದನ್ನು ನಾನೇ ಮಾಡಬೇಕು, ಹೀಗೆಲ್ಲ ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಳ್ಳುತ್ತೇವೆ. ಆದರೆ ಪ್ರಿಯರೇ, ಆ ಸರಿಯಾದಂಥ ಸಮಯ ಬರುವುದೇ ಇಲ್ಲ. ಯಾಕೆಂದರೆ ನಮ್ಮ ಜೀವನವು ಊಹಿಸಲಾಗದಿರುವಂಥದ್ದಾಗಿದೆ. ಮತ್ತು ಅನೇಕ ಸತಿ ನಮಗಿರುವಂಥ ಹೋರಾಟಗಳಲ್ಲಿ, ಅಡಚಣೆಗಳಲ್ಲಿ ಅಥವಾ ಸೋಲುವ ಭಯದಿಂದ ನಮ್ಮ ಎಲ್ಲ ಕನಸುಗಳನ್ನು, ನಮಗೆ ಕೊಟ್ಟಿರುವಂಥ ಕರ್ತವ್ಯಗಳನ್ನು ನಾವು ಮುಂದೂಡುವವರಾಗಿರುತ್ತೇವೆ. ಆದರೆ ದೇವರ ವಾಕ್ಯ ನಮ್ಮನ್ನು ಉತ್ತೇಜಿಸುವುದೇನೆಂದರೆ ನಾವು ಪೂರ್ಣ ಶಕ್ತಿಯಿಂದ ಅವುಗಳನ್ನು ಮಾಡಬೇಕು ಎಂಬುದಾಗಿ. ನಾವು ಸತ್ಯವೇದದಲ್ಲಿ ನೋಹನನ್ನು ನೋಡುವುದಾದರೆ, ನೋಹನು ಒಂದು ನಾವೆಯನ್ನು ಕಟ್ಟಬೇಕೆಂಬಂಥ ದೊಡ್ಡ ಜವಾಬ್ದಾರಿ ದೇವರು ಆತನಿಗೆ ಕೊಟ್ಟಿದ್ದನು. ನೋಹನು ತಿರುಗಿ ದೇವರಿಗೆ ಪ್ರಶ್ನೆ ಮಾಡಲಿಲ್ಲ, ಬದಲಾಗಿ ಆತನು ಪೂರ್ಣ ಶಕ್ತಿಯಿಂದ ಅದನ್ನು ಮಾಡಿ ಮುಗಿಸಿದನು. ಈ ಒಂದು ಸಮಯದಲ್ಲಿ ಅನೇಕ ಜನರು ಅವನನ್ನು ಹೀಯಾಳಿಸಿದರು, ಆದರೂ ಸಹ ಆತನು ಮನಗೆಡಲಿಲ್ಲ. ಇದರಿಂದ ಆತನು ತನ್ನ ಕುಟುಂಬವನ್ನು ರಕ್ಷಿಸಿಕೊಂಡದ್ದು ಮಾತ್ರವಲ್ಲದೆ ಈ ಲೋಕದ ಎಲ್ಲ ಜೀವಜಂತುಗಳನ್ನು ಸಹ ರಕ್ಷಿಸಿದನು ಎಂಬುದಾಗಿ ನೋಡುತ್ತೇವೆ. ನೀವು ಯಥಾರ್ಥವಾಗಿ ಓದುತ್ತಿರುವಂಥ ವಿದ್ಯಾರ್ಥಿಯಾಗಿರಬಹುದು, ಪ್ರೀತಿಯಿಂದ ಮಕ್ಕಳನ್ನು ಸಲಹುತ್ತಿರುವ ತಾಯಿಯಾಗಿರಬಹುದು, ಪೂರ್ಣ ಮನಸ್ಸಿನಿಂದ ಬೋಧಿಸುತ್ತಿರುವ ಶಿಕ್ಷಕಿಯಾಗಿರಬಹುದು, ನಂಬಿಗಸ್ತಿಕೆಯಿಂದ ಕೆಲಸ ಮಾಡುತ್ತಿರುವ ಕೆಲಸಗಾರನಾಗಿರಬಹುದು, ಅಥವಾ ಯಾರಿಗೂ ತಿಳಿಯದಂತೆ ಒಬ್ಬರಿಗೋಸ್ಕರ ಪ್ರಾರ್ಥಿಸುತ್ತಿರುವ ವ್ಯಕ್ತಿಯಾಗಿರಬಹುದು. ನೀವು ಏನೇ ಮಾಡಿದರೂ ಸಹ ದೇವರಿಗೆ ಅದು ಮುಖ್ಯ. ಕೊಟ್ಟಿರುವಂಥ ಜವಾಬ್ದಾರಿಗಳನ್ನು ಪೂರ್ಣ ಮನಸ್ಸಿನಿಂದ ಮಾಡಿ ಮುಗಿಸುವುದು ಮುಖ್ಯವಾಗಿದೆ. ಪ್ರಿಯರೇ, ಒಬ್ಬರಿಗೊಬ್ಬರು ಸಂತೋಷದಿಂದ ಸೇವೆ ಮಾಡಿರಿ, ಏಕಾಗ್ರತೆಯಿಂದ ವಿದ್ಯಾಭ್ಯಾಸ ಮಾಡಿರಿ, ಆಸಕ್ತಿಯಿಂದ ಕೆಲಸ ಮಾಡಿರಿ, ಒಬ್ಬರನ್ನೊಬ್ಬರು ಪ್ರೀತಿಸಿರಿ ಮತ್ತು ಏನೇ ಮಾಡಿದರೂ ಸಹ ಅದು ದೇವರ ಮಹಿಮೆಗೋಸ್ಕರ ಮಾಡಿರಿ. ನಾಳೆಗಾಗಿ ಕಾಯಬೇಡ್ರಿ. ಇವರು ನಿಮ್ಮನ್ನು ಆಶೀರ್ವದಿಸಲಿ.